ನಮಸ್ಕಾರ ಸ್ನೇಹಿತರೆ, ಸತ್ಯಮೇವ ಜಯತೆಗೆ ಸ್ವಾಗತ. ನಮ್ಮ ಕರ್ನಾಟಕದಲ್ಲಿ ಅರ್ಥಶಾಸ್ತ್ರಜ್ಞರಿದ್ದಾರೆ, ಎಚ್ಚರಿಕೆ. ಯಾಕೆ ಅಂತ ಹೇಳಿದ್ರೆ, ಈಗ ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರ ಒಂದು ನಿರ್ಣಯವನ್ನ ತೆಗೆದುಕೊಂಡಿದೆ ಸ್ನೇಹಿತರೆ. ಯಾವ ಅರ್ಥಶಾಸ್ತ್ರಜ್ಞರಿಗೂ ಅರ್ಥನೇ ಆಗಿರಬಾರ್ದು ಅಂತಹ ಒಂದು ನಿರ್ಣಯ. ಏನು ಅಂತ ಹೇಳಿದ್ರೆ, ಗ್ರೇಟರ್ ಬ್ಯಾಂಗ್ಳೂರ್ ಮತ್ತು ಸರ್ಕಾರ ಸೇರಿ ಈಗ ಆರುನೂರ ಹದಿಮೂರು ಕೋಟಿಯನ್ನ ಖರ್ಚು ಮಾಡಲಿಕ್ಕೆ ಹೊರಟಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಗುಂಡಿ ಬಿದ್ದ ರಸ್ತೆಗಳನ್ನ ಸರಿಯಾಗಿ ಸ್ವಚ್ಛವಾಗಿ ಇಡಬೇಕು ಅಂತ. ಸೊ ಹೀಗಾಗಿ ಈ ಅರ್ಥಶಾಸ್ತ್ರ ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೀವೇನಾದ್ರು ಆ Sweeping Machines ಅಂತ ಹೇಳಿದ್ರೆ ಕಸ ಹೊಡೆಯುವ ಒಂದು ಮೆಷಿನ್ಗಳನ್ನ ನೀವು ಖರೀದಿಗೆ ತಗೊಂಡ್ಬಿಟ್ರಿ ಗೌರ್ಮೆಂಟಿಂದ ಅಂತ ಹೇಳಿದ್ರೆ ಅದಕ್ಕೆ ಸುಮಾರು ಎಪ್ಪತ್ತು ಲಕ್ಷ ಆಗುತ್ತೆ. ನಲವತ್ತೆರಡು ನಲವತ್ತಾರು ಮೆಷಿನ್ಗಳನ್ನ ತೆಗೆಬೇ ತೆಗೆದುಕೊಳ್ಬೇಕು ಅಂತ ಸರ್ಕಾರ ನಿರ್ಧರಿಸಿದೆ ಮತ್ತು ಅದಕ್ಕೆ ಟೆಂಡರ್ ಬೇರೆ ಕೊಟ್ಟಿದ್ದಾರೆ ಅವರು. ಏನು ಅಂತ ಹೇಳಿದ್ರೆ, ಖರೀದಿಗಲ್ಲ, ಈ ಒಂದು ಮೆಷಿನ್ಗಳನ್ನ ರೆಂಟ್ಗೆ ತೆಗೆದುಕೊಳ್ತಾ ಇದ್ದಾರೆ, ಬಾಡಿಗೆಗೆ ತೆಗೆದುಕೊಳ್ತಾ ಇದ್ದಾರೆ. ಸೊ ಬಾಡಿಗೆ ಎಷ್ಟಪ್ಪ ಅಂತ ಹೇಳಿದ್ರೆ ಆರುನೂರ ಹದಿಮೂರು ಕೋಟಿ ಏಳು ವರ್ಷಕ್ಕೆ. ಸೊ ಆರುನೂರ ಹದಿಮೂರು ಕೋಟಿ ಏಳು ವರ್ಷಕ್ಕೆ ಅಂತ ಹೇಳಿದ್ರೆ, ನೀವು ಆ ಮೆಷಿನ್ಗಳನ್ನ ನೀವೇ ಖರೀದಿ ಮಾಡಿದ್ರೆ ಮೂವತ್ತೆರಡು ಕೋಟಿ ಮೆಷಿನ್ಗಳಿಗೆ ಆಗುತ್ತೆ. ಆದರೆ ಇವರು ಖರೀದಿ ಮಾಡುವುದು ಬಹಳಷ್ಟು ಕಾಸ್ಟ್ಲಿ ಆಗುತ್ತೆ, ಮೇಂಟೈನ್ ಆಗಲ್ಲ. ಹೀಗಾಗಿ ಅದನ್ನ ರೆಂಟಿಗೆ ತಗೊಂಡ್ಬಿಡೋಣ ಏಳು ವರ್ಷಕ್ಕೆ ಅಂತ ನಮ್ಮ ಅರ್ಥಶಾಸ್ತ್ರಜ್ಞರು, ಇಡೀ ವಿಶ್ವದಲ್ಲಿ ಹುಡುಕಾಡಿದ್ರೂ ಸಿಗದ ಸಿಗದೇ ಇರತಕ್ಕಂಥ ಅರ್ಥಶಾಸ್ತ್ರಜ್ಞರು ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಇದ್ದಾರೆ ಸ್ನೇಹಿತರೆ. ಸೊ ಹೀಗಾಗಿ ಇದನ್ನ ನಮ್ಮ ಯಾವ ನ್ಯೂಸ್ ಮೀಡಿಯಾಗಳಲ್ಲೂ ಹೇಳ್ತಾ ಇಲ್ಲ. ಕರ್ನಾಟಕದಲ್ಲಿ ಬಹಳಷ್ಟು ನ್ಯೂಸ್ ಮೀಡಿಯಾಗಳಿದೆ. ರಂಗಣ್ಣ ಅವರಂತೂ ಬಹಳಷ್ಟು ಫೇಮಸ್ಸು, ಅವರು ಇದನ್ನ ಚಕಾರನೂ ಎತ್ತಿಲ್ಲ. ಇನ್ನೊಬ್ರು ಹನುಮಕ್ಕನವರು, ಅವರು ಭಾರಿ ದೊಡ್ಡ ಪತ್ರಕರ್ತರು, ಚಕಾರನೂ ಎತ್ತಿಲ್ಲ. ಯಾಕೆ ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ದೊಡ್ಡ ದೊಡ್ಡ ಅರ್ಥಶಾಸ್ತ್ರಜ್ಞರ ಒಂದು ತಲೆಯನ್ನು ಉಪಯೋಗಿಸಿ ಖರೀದಿ ಮಾಡಿದ್ರೆ ಬಹಳಷ್ಟು ಕಡಿಮೆ ದುಡ್ಡಲ್ಲಿ ಬರಲ್ಲ, ಬಹಳಷ್ಟು ಜಾಸ್ತಿ ಖರ್ಚು ಮಾಡಬೇಕಾಗುತ್ತೆ. ತೊಂಬತ್ತೆರಡು ಕೋಟಿ ಖರ್ಚು ಮಾಡಬೇಕಾಗುತ್ತೆ ಖರೀದಿ ಮಾಡಿದ್ರೆ. ಈಗ ಖರೀದಿ ಮಾಡ್ದೇನೆ ರೆಂಟ್ ಕೊಟ್ಬಿಟ್ರೆ ಬಹಳಷ್ಟು ಕಡಿಮೆ ಆಗ್ಬಿಡುತ್ತೆ, ಆರುನೂರ ಹದಿಮೂರು ಕೋಟಿ. ಸೊ ಈ ಅರ್ಥಶಾಸ್ತ್ರಜ್ಞರು ಎಷ್ಟು ಚಾಣಾಕ್ಷರು ಅಂತ ಹೇಳಿದ್ರೆ, ತೊಂಬತ್ತೆರಡು ಕೋಟಿ ಬಹಳಷ್ಟು ಆಗ್ಬಿಡುತ್ತೆ, ಆರುನೂರ ಹದಿಮೂರು ಕೋಟಿ ಬಹಳಷ್ಟು ಕಡಿಮೆ. ಯಾಕೆ ಅಂತ ಹೇಳಿದ್ರೆ ಟ್ಯಾಕ್ಸ್ ತುಂಬುವವರು ಯಾರು? ಸಾಮಾನ್ಯ ಜನ. ಈ ಟ್ಯಾಕ್ಸ್ ತುಂಬುವವರ ತಲೆ ಮೇಲೆ ಚಾಪಿಯನ್ನು ಎಳೆಯುವ ಒಂದು ಸಂಗತಿ ಈಗಿನ ಒಂದು ಕರ್ನಾಟಕ ಸರ್ಕಾರದಲ್ಲಿ ನಡೀತಾ ಇದೆ ಸ್ನೇಹಿತರೆ. ಸೊ ಈ ಅರ್ಥಶಾಸ್ತ್ರಜ್ಞರು ಬಹಳಷ್ಟು ದೊಡ್ಡ ಪಂಡಿತರು. ಸೊ ಹೀಗಾಗಿ ಆರುನೂರ ಹದಿಮೂರು ಕೋಟಿ ಏಳು ವರ್ಷಕ್ಕೆ ಟೆಂಡರ್ಗಳನ್ನು ಕರೆದಿದ್ದಾರೆ. ಈಗ ನೀವು ಗೂಗಲಲ್ಲಿ ಹಾಕಿ ಸರ್ಚ್ ಮಾಡಿ ಸಿಗುತ್ತೆ, ಟೆಂಡರ್ಗಳು ಸಿಗುತ್ತೆ, ಆರುನೂರ ಹದಿಮೂರು ಕೋಟಿಯ ಟೆಂಡರ್ ಸಿಗುತ್ತೆ. ಸೊ ಹೀಗಾಗಿ ನಮ್ಮ ಜನರು ಚಳಿಯಾಗಿದೆ ಅಂತ ಹೇಳಿ ಹೊಚ್ಕೊಂಡು ಮಲಗ್ಬಿಟ್ಟಿದ್ದಾರೆ ಅಂತ ಅವರ ಒಂದು ನಿರ್ಣಯ ಇರಬಹುದು. ಆಯಿತು, ಅವ್ರು ಮಾಡಿದ್ದಾರೆ, ನ್ಯೂಸ್ ಮೀಡಿಯಾಗಳು ಅದರ ಬಗ್ಗಿನ ಒಂದು ಚಕಾರ ಎತ್ತಲಿಲ್ಲ ಅಂತ ಹೇಳಿದ್ರೆ ಏನು ಮಾಡೋದು? ಹೋಗ್ಲಿ ಬೇಡ. ಈಗ ವಿರೋಧ ಸರ್ಕಾರ ಯಾವುದು? ಬಿ ಜೆ ಪಿ, ಅದರಲ್ಲೂ ಒಬ್ಬ ಮಂತ್ರಿ, ಒಬ್ಬ ವಿರೋಧ ಪಕ್ಷದವ್ರನ್ನೂ ಏನನ್ನೂ ಹೇಳಿಲ್ಲ. ಯಾಕೆ ಅಂದರೆ ಅವ್ರಿಗೆ ಸಂಬಂಧನೇ ಇಲ್ಲ. ಸಾಮಾನ್ಯ ಜನರ ಟ್ಯಾಕ್ಸ್ನ ದುಡ್ಡು ಹೋಗ್ತಾ ಇರುವುದು ಕಾಣ್ತಾ ಇದೆ ಸ್ನೇಹಿತರೆ. ಸೊ ಹೀಗಾಗಿ ನಾವೆಲ್ಲ ಲೆಕ್ಕ ಹಾಕಿದ್ರೂ ಸಹಿತ ತೊಂಬತ್ತೆರಡು ಕೋಟಿ ಉಪಯೋಗ ಆಯಿತು ಅಂತ ಹೇಳಿದ್ರೆ ನಲವತ್ತಾರು ಮೆಷಿನ್ಗಳು ಬರುತ್ತೆ, ಅದಕ್ಕೆ ಬೇಕಾದಂಥ ಕೆಲಸಗಾರರಿಗೆ ಸಂಬಳ ಆಗುತ್ತೆ ಮತ್ತು ಏಳು ವರ್ಷಗಳ ಕಾಲ ಅದರ ಒಂದು ಖರ್ಚಾಗುತ್ತೆ ತೊಂಬತ್ತೆರಡು ಕೋಟಿ. ಆದರೆ ಅದು ಬಹಳಷ್ಟು ಜಾಸ್ತಿ ಆಗುತ್ತೆ, ನಮ್ಗೆ ಒಂದೇ ಸರಿ ಕೊಡೋಕ್ಕಾಗಲ್ಲ. ಹೀಗಾಗಿ ನಾವೇನು ಮಾಡೋಣ ಅಂದರೆ ಆರುನೂರ ಹದಿಮೂರು ಕೋಟಿಗೆ ಟೆಂಡರನ್ನು ಕರೆದುಬಿಟ್ಟಿದ್ದಾರೆ, ಖರ್ಚು ಮಾಡಲಿಕ್ಕೆ ಹೊರಟುಬಿಟ್ಟಿದ್ದಾರೆ ನಮ್ಮ ಕರ್ನಾಟಕದ ಮಹನೀಯ ಸರ್ಕಾರ ಮತ್ತು ಕರ್ನಾಟಕದ ಅರ್ಥಶಾಸ್ತ್ರಜ್ಞರು ಇದ್ದಾರೆ. ಎಚ್ಚರಿಕೆ, ಬಹಳಷ್ಟು ದೊಡ್ಡ ಅರ್ಥಶಾಸ್ತ್ರಜ್ಞರು ಇಡೀ ಭೂಮಂಡಲದಲ್ಲಿ ಹುಡುಕಿದ್ರೆ ಕರ್ನಾಟಕದಲ್ಲಿ ಮಾತ್ರ ಸಿಗ್ಲಿಕ್ಕೆ ಸಾಧ್ಯ. ಯಾಕೆ ಅಂತ ಹೇಳಿದ್ರೆ ಒಂದು ಚಿಕ್ಕ ಮಗುವಿಗೂ ತಿಳಿಯುತ್ತೆ ಆರುನೂರ ಹದಿಮೂರು ಬಹಳಷ್ಟು ದೊಡ್ಡ ಒಂದು ಮೊತ್ತ ಅಂತ. ಆದರೆ ತೊಂಬತ್ತೆರಡು ಕೋಟಿ ಖರ್ಚು ಮಾಡಬೇಕಾಗುತ್ತೆ ಅಂಥೇಳಿ ಆರುನೂರ ಹದಿಮೂರು ಕೋಟಿಯನ್ನು ಖರ್ಚು ಮಾಡಲಿಕ್ಕೆ ರೆಡಿಯಾಗಿರುವಂತಹ ಸರ್ಕಾರ ಎಷ್ಟು ಮೇಧಾವಿಯಾಗಿದೆ ಅಂತ ತಿಳ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈಗ ನಾವೇನಾದ್ರು ಈ ಒಂದು ದಿಸೆಯಲ್ಲಿ ಯೋಚನೆ ಮಾಡ್ತಾ ಹೋದ್ವಿ ಅಂತ ಹೇಳಿದ್ರೆ ನಮ್ಮ ಸರ್ಕಾರದ ಒಂದು ಭ್ರಷ್ಟಾಚಾರ ಎಷ್ಟಾಗಿದೆ ಅಂತ ಸ್ವಲ್ಪ ಗಮನಿಸಬೇಕಾಗುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಸತ್ಯಮೇವ ಜಯತೆಯ ಒಂದು ಕೂಗು ಏನು ಅಂತ ಹೇಳಿದ್ರೆ ಈ ಸತ್ಯವನ್ನ ಎಲ್ಲರಿಗೂ ತಲುಪಿಸುವಂತ ಜವಾಬ್ದಾರಿ ನಿಮ್ದು ಅಂತ ಹೇಳ್ತಾರೆ.
ಈ ಒಂದು ವಿಡಿಯೋ ಎಲ್ಲರಿಗೂ ತಿಳಿಸಿ. ಯಾಕೆ ಅಂತ ಹೇಳಿದ್ರೆ ಇದನ್ನ ಹೈಪ್ ಮಾಡಿ. ಸರ್ಕಾರದ ಒಂದು ದುಡ್ಡು ನಮ್ಮ ಟ್ಯಾಕ್ಸ್ನಿಂದ ಹೋಗ್ತಕ್ಕಂಥದ್ದು. ಸೊ ಅದಕ್ಕೆ ಜವಾಬ್ದಾರಿ ಇಲ್ಲದೆ ಖರ್ಚು ಮಾಡುವಂತಹ ಒಂದು ಸರ್ಕಾರ ಬೇಕಾ ಅನ್ನೋದು ಒಂದು ಪ್ರಶ್ನೆ ಆಗುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈ ಒಂದು ಅರ್ಥಶಾಸ್ತ್ರಜ್ಞರಿಗೆ ಸರಿಯಾದ ಪಾಠ ಕಲಿಸ್ಲಿಲ್ಲ ಅಂತ ಹೇಳಿದ್ರೆ ಇವರು ಅನರ್ಥಶಾಸ್ತ್ರ ಮಾಡಿದ್ದಾರೆ, ಇದನ್ನ ಇನ್ನೂ ಅನರ್ಥಶಾಸ್ತ್ರ ಮಾಡುವಂಥ ಸಾಧ್ಯತೆಗಳು ಇದೆ ಅಂತ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈಗ ಪವರಲ್ಲಿರುವಂತಹ ಸರ್ಕಾರ ಮತ್ತು ಆಪೋಸಿಷನ್ ಇಬ್ಬರು ಸೇರಿದಾಗನೇ ಇಂಥ ಒಂದು ಸ್ಕ್ಯಾಮ್ಗಳಾಗಲಿಕ್ಕೆ ಸಾಧ್ಯ ಅಂತ ನನ್ನ ಒಂದು ಅನಿಸಿಕೆ ಸ್ನೇಹಿತರೆ. ಯಾವ ಒಬ್ಬ ಅಪೋಸಿಷನ್ ಲೀಡರ್, ವಿರೋಧ ಪಕ್ಷದ ನಾಯಕನೂ ಸಹಿತ ಇದಕ್ಕೆ ಯಾಕೆ ಅಂತ ಒಂದು ಪ್ರಶ್ನೆ ಹಾಕಿಲ್ಲ. ಹಾಕಿದ್ರೂ ಸಹಿತ ಅದಕ್ಕೆ ಕೊಟ್ಟ ಉತ್ತರ ಏನು ಅಂತ ಹೇಳಿದ್ರೆ, ನಮಗೆ ಒಂದೇ ಸಾರಿ ಇದನ್ನ ದುಡ್ಡು ಕೊಡ್ಲಿಕ್ಕೆ ಆಗಲ್ಲ ಅಂತ. ಓ ಹೌದು ಹೌದು ಅಂತ ಹೇಳ್ಬಿಟ್ಟು ಅವರು ಸುಮ್ಮನಾಗ್ಬಿಟ್ರು. ಯಾಕೆ ಅಂತ ಹೇಳಿದ್ರೆ ಅದ್ರೊಳಗೆ ಏನೋ ಇರಬೇಕಲ್ವ. ಸೊ ಹೀಗಿದೆ ಇದರ ಒಂದು ಸಂದೇಶ. ಸೊ ಈ ಸಂದೇಶವನ್ನ ಎಲ್ಲರಿಗೂ ತಲುಪಿಸುವಂಥ ಜವಾಬ್ದಾರಿ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸಿನ ಸ್ನೇಹಿತರೆ. ಸತ್ಯಮೇವ ಜಯತೆಯನ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹೈಪ್ ಮಾಡಿ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.